ನಮಸ್ತೆ. Dharmastala ಗ್ರಾಮದ ಪ್ರಕರಣ ಹಾದಿ ತಪ್ಪುತ್ತಿದೆಯಾ? ಈಗೊಂದು ಡೌಟ್ ಈಗ ಅನೇಕರಲ್ಲಿ ಶುರುವಾಗಿದೆ. ಆ ಡೌಟ್ ನನಗೂ ಬಂದಿದೆ. ಅದಕ್ಕೆ ಕಾರಣವೂ ಇದೆ. ಯಾಕೆಂದ್ರೆ ಇಲ್ಲಿ ನಾನು Dharmastala ದ ಪರವೂ ಅಲ್ಲ, Dharmastala ದ ವಿರೋಧವೂ ಅಲ್ಲ. ಏನಾದರೂ ಸತ್ಯ ಇದ್ರೆ ಅದು ಎಸ್ ಐ ಟಿ ಮೂಲಕ ಹೊರಗೆ ಬರುತ್ತೆ. ಎಸ್ ಐ ಟಿ ಮೇಲೆ ಸಂಪೂರ್ಣ ನಂಬಿಕಿಟ್ಟವಳು, ಭಾರತದ ಕಾನೂನು ಮೇಲೆ ನಂಬಿಕಿಟ್ಟವಳು, ಹೊರ ಬಂದೇ ಬರುತ್ತೆ ಎಂಬ ನಂಬಿಕೆ ನನಗೆ ಬಲವಾಗಿದೆ. ಈ ಒಂದು Dharmastala ದ ಪ್ರಕರಣದ ಮೂಲಕ ಹಿಂದೂಗಳ ಧಾರ್ಮಿಕ ಕ್ಷೇತ್ರವನ್ನು ಟಾರ್ಗೆಟ್ ಮಾಡ್ತಿದ್ದಾರಾ ಅಂತ ಒಂದು ಡೌಟು ಈಗ ಎಲ್ಲರೂ ಹೇಳುವಾಗ ನಮಗೂ ಶುರುವಾಗಿದೆ. ಅದನ್ನು ಆ ಪ್ರಸಿದ್ಧ ಯೂಟ್ಯೂಬರ್ ಮಾಡ್ತಿದ್ದಾರಾ ಅಂತ ಎಂಬ ಡೌಟ್ ಬಲವಾಗ್ತಿದೆ. ಅದಕ್ಕೆ ಕಾರಣವೂ ಇದೆ. ಯಾಕೆ ತಿಂಗಳುಗಳ ಹಿಂದೆ ಆ ವ್ಯಕ್ತಿ ಸೌಜನ್ಯ ಪ್ರಕರಣದ ವಿಡಿಯೋವನ್ನು ಎ ಐ ಮೂಲಕ ತುಂಬಾ ಕಲರ್ಫುಲ್ ಆಗಿ ತಂದಾಗ ಆ ಯೂಟ್ಯೂಬರ್ ಯಾರು ಹೆಚ್ಚಿನವರಿಗೆ ಗೊತ್ತೇ ಇರಲಿಲ್ಲ. ಆ ವ್ಯಕ್ತಿ ಕ್ಷಣಾರ್ಧದಲ್ಲಿ ವೈರಲ್ ಆಗ್ತಾರೆ, ತುಂಬಾ ಫೇಮಸ್ ಆಗ್ತಾರೆ. ಹೆಣ್ಮಕ್ಳಿಗೆ ಅನ್ಯಾಯವಾದ್ರೆ ನಾನು ಸಹಿಸಲ್ಲ, ಅದರ ವಿರುದ್ಧ ಹೋರಾಡ್ತೀನಿ, ನಂಗೆ ಜಾತಿ ಧರ್ಮದ ಹಂಗಿಲ್ಲ ಅಂತ ಆ ವ್ಯಕ್ತಿ ಹೇಳ್ತಾರೆ. ಎಲ್ಲರೂ ಅದನ್ನು ನಂಬ್ತಾರೆ. ಈಗ ಆ ವ್ಯಕ್ತಿ ಆ ವ್ಯಕ್ತಿ ಬೇರೆ ಧರ್ಮದವರು ಅಂತ ನಾನು ಆ ರೀತಿ ಹೇಳ್ತಾ ಇಲ್ಲ, ಆದ್ರೆ ಅವರ ನಡವಳಿಕೆನೆ ಈಗ ಅದಕ್ಕೊಂದು ಸ್ಪಷ್ಟತೆ ಕೊಡ್ತಾ ಇದೆ. ಯಾಕೆಂದ್ರೆ ಅವರು ಇತ್ತೀಚೆಗೆ ಒಂದು ದರ್ಗದ ವಿಡಿಯೋ ಮಾಡಿದ್ರು. Dharmastala ದ ಬಗ್ಗೆ ಅಷ್ಟೊಂದು ವಿಡಿಯೋ ಮಾಡಿದವರು ದರ್ಗದ ಬಗ್ಗೆ ಕೇವಲ ಮೂವತ್ತು ಸೆಕೆಂಡ್ ಒಂದು ವಿಡಿಯೋ ಮಾಡಿದ್ರು, ಶಾರ್ಟ್ ರೀತಿ. ಈಗ ಅದು ಕೂಡ ಅವರ ಒಂದು ಖಾತೆಯಲ್ಲಿ, ಯೂಟ್ಯೂಬ್ ಖಾತೆಯಲ್ಲಿ ಇಲ್ಲ, ಡಿಲೀಟ್ ಆಗಿದೆಯೋ ಅಥವಾ ಪ್ರೈವೇಟ್ ಸೆಟ್ಟಿಂಗಿಗೆ ಹೋಗಿದೆಯೋ ಗೊತ್ತಿಲ್ಲ. ಅದು ಅವರ ಮೇಲೆ ಮೂಡ್ತಿರೋ ಒಂದು ಡೌಟ್. ಆದ್ರೆ ಈಗ ಎರಡು ಮೂರು ದಿನದ ಹಿಂದೆ ನ್ಯಾಷನಲ್ ಟಿವಿಯಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಹೆಣ್ಣು ಮಗು, ಐದು ವರ್ಷದ ಹೆಣ್ಣು ಮಗಲ್ಲಿ ಅಲ್ಪಸಂಖ್ಯಾತರ ಪ್ರಾರ್ಥನಾ ಸ್ಥಳ ಅಲ್ಲಿ ದೈಹಿಕ ದೌರ್ಜನ್ಯಕ್ಕೆ ಒಳಗಾಗಿದೆ ಅಂತ ಒಂದು ಸುದ್ದಿ ಬಂದಿದೆ. ಇದನ್ನು ನೀವು ಆ ಒಂದು ಲಿಂಕಿಗೆ ಹೋಗಿ ನೋಡ್ಬೋದು. ಇದು ನಾನು ಹೇಳ್ತಿಲ್ಲ, ಆ ಟಿವಿಯವರು ಅದನ್ನ ಹಾಕಿದ್ದಾರೆ. ಇದರ ಬಗ್ಗೆನೂ ಸತ್ಯ ಸತ್ಯತೆ ಹೊರಬರಬೇಕು. ಯಾಕೆಂದ್ರೆ ಒಂದು ಹೆಣ್ಮಗಳಿಗೆ ಅನ್ಯಾಯವಾದ್ರೆ ಅದು ಯಾವುದೇ ಧರ್ಮದಲ್ಲಿ ಆಗಲಿ ಅದನ್ನು ಪ್ರಶ್ನಿಸಬೇಕು, ಕಾಮುಕರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಹೀಗೆಲ್ಲ ಇರುವಾಗ ಈ ಯೂಟ್ಯೂಬರ್ ಆ ಬಗ್ಗೆ ಯಾಕೆ ಒಂದು ವಿಡಿಯೋ ಮಾಡ್ತಾ ಇಲ್ಲ? ಇವರು ರಿಸರ್ಚ್ ಅಲ್ಲಿ ಎಕ್ಸ್ಪರ್ಟ್ ಆಗಿರೋದ್ರಿಂದ ಅದರ ಬಗ್ಗೆ ಒಂದು ಸಂಪೂರ್ಣ ತನಿಖೆ ಮಾಡಿ ಒಂದು ವಿಡಿಯೋ ಮಾಡಕ್ಕೆ ಯಾಕೆ ಇವರಿಂದ ಆಗ್ತಾ ಇಲ್ಲ, ಯಾಕೆ ಇವರು Dharmastala ವನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಎಂಬ ಒಂದು ಡೌಟ್ ಶುರು ಆಗಿದೆ. ಅಷ್ಟು ಮಾತ್ರ ಅಲ್ಲ, ಅವರೇ ಹೇಳಿದಂತೆ, ಆ ಯೂಟ್ಯೂಬರ್ ತನ್ನ ವಿಡಿಯೋದಲ್ಲಿ ಹೇಳಿದಂತೆ ಎಲ್ಲ ಘಟನೆಗಳು ನಡೆಯೋದಕ್ಕಿಂತ ಮೊದಲು ಅವರು Dharmastala ಕ್ಕೆ ಭೇಟಿ ನೀಡಿ ಮಂಜುನಾಥನ ದರ್ಶನ ಪಡೆದಿದ್ರು. ಮಂಜುನಾಥನ ಕೃಪೆಯಿಂದಾಗಿ ನನಗೆ ಇವತ್ತು ಈ ವಿಡಿಯೋ ಮಾಡೋಕ್ಕಾಯ್ತು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವರು ಮಂಜುನಾಥನ ದರ್ಶನ ಪಡೆಯಕ್ಕೆ ಹಿಂದೂಗಳಂತೆ ವೇಷ ದರ್ಶನ, ಅಂದ್ರೆ ನಾನು ಪಂಚೆ ಉಟ್ಕೊಂಡು ಹೋಗಿದ್ದೆ ಅಂತ ಹೇಳ್ತಾರೆ. ಹಿಂದೂಗಳ ರೀತಿ ಅಲ್ಲಿ ಅವರು ಹೋಗಿ ಎಲ್ಲೂ ನಾನು ಮುಸ್ಲಿಮು ದೇವರ ದರ್ಶನ ಪಡಿತಿದ್ದೀನಿ ಅಂತ ಹೇಳಲಿಲ್ಲ. ಅವರು ಹಿಂದೂಗಳಂತೆ ಅಲ್ಲಿ ಯಾರನ್ನು ಇವನು ಹಿಂದ ಇವನು ಮುಸ್ಲಿಂ ಅಂತ ಕೇಳೋದೂ ಇಲ್ಲ. ಹಿಂದೂಗಳಂತೆಯೇ ಹೋಗಿ ದೇವರ ದರ್ಶನ ಪಡೆದು ಬಂದ ಒಂದು ಫೋಟೋ ಹಾಕಿದ್ದಾರೆ. ಆಗ ಈ ವ್ಯಕ್ತಿಯ ಒಂದು ಮಾಸ್ಟರ್ ಪ್ಲಾನ್ ಇದೆ, ಆವಾಗಿಂದನೇ ಶುರು ಆಗಿರ್ಬೋದು. ಆದ್ರೆ ಒಂದು ಸ್ಕೆಚ್ ರೆಡಿ ಮಾಡಕ್ಕೆ ಬಂದಿರ್ಲೂಬೋದು ಅಲ್ವಾ? ಈ ಒಂದು ಡೌಟ್ ಕೂಡ ಈಗ ಶುರು ಆಗ್ತಾ ಇದೆ. ಯಾಕೆ ಒಂದೇ ಒಂದು ಕ್ಷೇತ್ರವನ್ನು ಟಾರ್ಗೆಟ್ ಮಾಡಬೇಕು? ಅನ್ಯಾಯ ತುಂಬಾ ಕಡೆ ನಡೀತಿದೆ. ಇದರ ಬಗ್ಗೆ ಎಲ್ಲ ಯಾಕೆ ರಿಸರ್ಚ್ ಮಾಡಿ ಒಂದು ವಿಡಿಯೋ ಆಗ್ತಾ ಇಲ್ಲ? ಕೇವಲ ಒಂದೇ ಕ್ಷೇತ್ರದ ಮೇಲೆ ಏಕೆ ವಿಡಿಯೋ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನ ಹೇಳುವಾಗ ಹೇಳ್ಬೋದು ಇವಳು Dharmastala ದ ಪರ ಮಾತಾಡ್ತಾ ಇದ್ದಾಳೆ ಅಂತ. ಅಲ್ಲ, ಅಲ್ಲಿ ಪರವೂ ಇಲ್ಲ, ವಿರೋಧವೂ ಇಲ್ಲ. ಸತ್ಯಾಂಶ ಏನು ಅಂತ ತಿಳಿಯುವ ಕಾತುರದಲ್ಲಿ ನಾನೂ ಇದ್ದೀನಿ. ಇನ್ನು ಈ ಯೂಟ್ಯೂಬರ್ ಹೇಳಿದ್ದನ್ನ ಎಲ್ಲರೂ ನಂಬ್ತಿದ್ದಾರೆ. ಎಸ್ ಐ ಟಿ ತನಿಖಾ ತಂಡ ಅಲ್ಲಿಗೆ ಬರೋದಕ್ಕಿಂತ ಮೊದಲು ಆ ಯೂಟ್ಯೂಬರ್ Dharmastala ಗ್ರಾಮದಲ್ಲಿ ಸಾವಿರಾರು ಹೆಣಗಳಿವೆ ಅಂತ ಹೇಳಿದ್ರು. ಇಷ್ಟು ದಿನ ಆಯ್ತು. ಹೀಗಿರುವಾಗ ಸಾವಿರಾರು ಹೆಣಗಳಲ್ಲಿ ಎಷ್ಟು ಮೂಳೆ ಸಿಕ್ಕಿದೆ? ಇನ್ನು ಇನ್ನು ತುಂಬಾ ಯೂಟ್ಯೂಬರ್ಗಳಿಗೆ ತುಂಬಾ ದುಃಖದ ಸಂಗತಿ ಅಂದ್ರೆ ಅಲ್ಲಿ ಸಿಕ್ಕಿರೋದು ಪುರುಷನ ದೇಹ ಅಂತ. ಅದೇ ಒಂದು ಸ್ತ್ರೀಯದ ದೇಹ ಆಗಿದ್ರೆ ಇನ್ನಷ್ಟು ಭೀಕರವಾಗಿ ಅಲ್ಲಿಯ ಬಗ್ಗೆ ಹೇಳ್ಬೋದಾಗಿತ್ತು. ಆದ್ರೆ ಈಗ ಸಿಕ್ಕಿರೋದು ಪುರುಷನ ದೇಹ ಆಗಿರೋದ್ರಿಂದ ಅವ್ರಿಗೆ ಹೇಳಕ್ಕೆ ಏನೂ ಸಿಗ್ತಾ ಇಲ್ಲ. ತಮ್ಮ ತಂಬನೇಲ್ ಮೂಲಕ ಅವರು ಆಟ ಆಡ್ತಾ ಇದ್ದಾರೆ. ಆದ್ರೆ ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಜನರನ್ನ. ಹದಿನೈದು ವರ್ಷದ ಬಾಲಕಿಯ ಅಸ್ಥಿಪಂಜರ ಸಿಕ್ಕಿದೆಯೇ, ಆ ರೀತಿಯೆಲ್ಲ ತಮ್ನೇಲ್ ಕೊಡ್ತಾ ಇದ್ದಾರೆ. ಈ ರೀತಿ ಮಿಸ್ಲೀಡಿಂಗ್ ತಮ್ನೇಲ್ ಕೊಟ್ಟು ಜನರನ್ನ ಆಕರ್ಷಿಸುವ ಅವಶ್ಯಕತೆ ಅವರಿಗಿದೆ. ಯಾಕೆಂದ್ರೆ ಅವರ ವಿಡಿಯೋಕ್ಕೆ ತುಂಬಾನೇ ವ್ಯೂಸ್ ಬರುತ್ತೆ. ಹಾಗಿರುವಾಗ ಅವರ ಉದ್ದೇಶ ಆದ್ರೆ ಏನು? ಅವ್ರಿಗೂ ಒಳಗೆ ಹೇಳ್ತಾರೆ ಮಾಹಿತಿ ಇಲ್ಲ, ಖಚಿತ ಮಾಹಿತಿ ಇಲ್ಲ, ಪುರುಷನ ಮೂಳೆ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಹಾಗಿರುವಾಗ ಆ ರೀತಿ ತಮ್ನೇಲ್ ಏಕೆ ಕೊಡ್ತಿದ್ದಾರೆ? ಇದು ಅರ್ಥ ಆಗ್ತಿಲ್ಲ. ಈ ಜರ್ನಲಿಸಂ ಎಂಬುದು ವಸ್ತು ನಿಷ್ಠೆಯಿಂದ ಮಾಡುವಂತ ಒಂದು ಕಾರ್ಯ, ಅದರಂತೆ ಕೆಲಸ ಮಾಡಬೇಕು. ಸತ್ಯ ಹೇಳಕ್ಕೆ ಭಯ ಬೇಡ, ಸತ್ಯವನ್ನು ಯಾರು ಬೇಕಾದ್ರೂ ಹೇಳ್ಬೋದು. ಆದ್ರೆ ಜನರನ್ನ ದಿಕ್ಕು ತಪ್ಪಿಸುವ ತಪ್ಪನ್ನು ಮಾತ್ರ ಯಾರು ಮಾಡಬೇಡಿ.
ಇದು ಹೇಳುವಾಗ ಹೇಳ್ಬೋದು ನಾನು ಸೌಜನ್ಯಳಿಗೆ ವಿರುದ್ಧವಾಗಿ ಮಾತಾಡ್ತಿದ್ದೀನಿ ಅಂತ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನನ್ನ ಯಾವತ್ತೂ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ಆ ಒಂದು ಹೆಣ್ಮಗುವನ್ನ ಅಷ್ಟು ಕ್ರೂರವಾಗಿ ಸಾಯಿಸಿದ್ದಾರ ಯಾರೋ ಅವರಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅಂತ ಬಯಸುವವಳು ನಾನು. ಅದಕ್ಕೋಸ್ಕರ ಪ್ರಾರ್ಥನೆಯೂ ಮಾಡಿದ್ದೀನಿ, ಹರಕೆಯೂ ಕಟ್ಕೊಂಡಿದ್ದೀನಿ. ಸೌಜನ್ಯಳ ವಿರೋಧ ನಾನು ಯಾವ ವಿಡಿಯೋನೂ ಮಾಡ್ತಾ ಇಲ್ಲ, ಏನು ಮಾತಾಡ್ತಾ ಇಲ್ಲ. ಹೇಳಿಕೊಳ್ಳೋದಿಷ್ಟೇ, ವಸ್ತುನಿಷ್ಠೆಯಾಗಿ ವಿಡಿಯೋ ಮಾಡಿ. ಅಲ್ಲಿ ಯಾವ ಮೂಳೆ ಸಿಕ್ಕಿದೆಯೋ ಅದರ ಬಗ್ಗೆ ಹೇಳಿ. ಪುರುಷ ಮೂಳೆ ಸಿಕ್ಕಿದ್ರೆ ಪುರುಷನ ಮೂಳೆ ಅಂತೇಳಿ, ಸ್ತ್ರೀ ಮೂಳೆ ಸಿಕ್ಕಿದ್ರೆ ಸ್ತ್ರೀ ಮೂಳೆ ಅಂತೇಳಿ. ಇನ್ನು ಆ ಭೀಮನ ಬಗ್ಗೆನೂ ಒಂದು ಇದೆಲ್ಲ ಒಂದು ಪ್ಲ್ಯಾಂಡ್ ಆತ, ಒಂದು ಕಟ್ಟುಕತೆಯಾತ ಒಂದು ಡೌಟ್ ಬರಕ್ಕೆ ಕಾರಣ. ಆ ಭೀಮ ಎಂಬ ಅನಾಮಿಕ ಆ Dharmastala ಗ್ರಾಮವನ್ನು ಬಿಟ್ಟು ಹೋಗಿ ಹನ್ನೆರಡು ವರ್ಷಗಳು ಆಗಿದೆ ಅಂತೆ. ಈಗಿರುವಾಗ ಆ ಅನಾಮಿಕ ಈಗ ತಾನು ತೋರಿಸಿದ ಗುಂಡಿಗಳಲ್ಲೆಲ್ಲ ಯಾವುದೇ ಅಸ್ಥಿ ಪಂಜರ ಸಿಗ್ತಾ ಇಲ್ಲ, ಒಂದು ಕಡೆ ಬಿಟ್ಟು ಬೇರೆ ಕಡೆ ಸಿಗ್ತಾ ಇಲ್ಲ ಅಂದಾಗ ಆ ವ್ಯಕ್ತಿ ಹೇಳ್ತಾರೆ ಬೇರೆ ಕಡೆ ಆಗಿದ್ದಕ್ಕೆ, ಅಂದ್ರೆ ಒಂದು ಅಲ್ಲಿ ಆಗ್ದಾಗ ಅದೊಂದು ಎರಡು ವರ್ಷದ ಹಿಂದೆ ಅಷ್ಟೇ ಅಲ್ಲಿ ಮಣ್ಣು ಮಾಡಲಾಗಿರ್ಬೋದು ಅಂತ ಒಂದು ಸಂಶಯ ವ್ಯಕ್ತವಾಗ್ತಿದೆ. ಅಲ್ಲಿಂದ ಅಸ್ಥಿ ಪಂಜರ ಈಗ ನಿನ್ನೆ ತೆಗೆಯಲಾಗಿದೆ. ಹಾಗಾದ್ರೆ ಹನ್ನೆರಡು ವರ್ಷದ ಹಿಂದೆ ಆ ಸ್ಥಳವನ್ನು ಬಿಟ್ಟು ಹೋದ ಭೀಮನಿಗೆ ಎರಡು ವರ್ಷದ ಹಿಂದೆ ಮಣ್ಣು ಮಾಡಿದಂತ ಜಾಗ ಗೊತ್ತಿರೋಕೆ ಸಾಧ್ಯ ಹೇಗೆ? ಅವನಿಗೆ ಆ ಮಾಹಿತಿ ನೀಡಿದವರು ಯಾರು? ಇದೆಲ್ಲ ಡೌಟ್ ಮೂಡ್ತಾ ಇದೆ. ಆ ಗ್ರಾಮವನ್ನು ನನಗೆ ಹನ್ನೆರಡು ವರ್ಷದಿಂದ ಚೆನ್ನಾಗಿ ಗೊತ್ತು. ಯಾಕೆ ಯಾಕೆಂದ್ರೆ ಅದೇ ಊರಿಗೆ ಮದುವೆಯಾಗಿ ಹೋಗಿರೋಳು ನಾನು. ಹೀಗಿರುವಾಗ ನನಗೆ ಅಲ್ಲಿ ಯಾವ ಅನುಭವ ಆಗಿಲ್ಲ ಅಂತೇಳಿ, ನಾನು ಇತರರಿಗೆ ಆಗಿಲ್ಲ ಅಂತೇಳಿ ಎಲ್ಲೂ ವಾದ ಮಾಡಕ್ಕೆ ಬರ್ತಾ ಇಲ್ಲ. ಅಲ್ಲಿ ಏನು ಅನುಭವ ಆಗಿದೆ, ಅಲ್ಲಿ ಏನು ಘಟನೆ ನಡೆದಿದೆ ಎಂಬುದರ ಸತ್ಯಾಸತ್ಯತೆಯನ್ನು ಸಾಕ್ಷಿ ಸಮೇತ ಹೇಳಿ. ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳ್ಬೇಡಿ. ಯಾಕೆಂದ್ರೆ ನನಗೆ ಮಲಯಾಳಂ ಭಾಷೆಯೂ ಗೊತ್ತು. ಕೇರಳ ಮೀಡಿಯಾಗಳು ಇಲ್ಲಿಯ ಪ್ರಕರಣವನ್ನು ಕನ್ನಡ ಮೀಡಿಯಾ ವರದಿ ಮಾಡಿದಂತೆ ಮಾಡ್ತಾ ಇಲ್ಲ. ಕೇರಳ ಮೀಡಿಯಾಗಳು ವರದಿ ಮಾಡೋದನ್ನು ಕೇಳ್ತಾ ಇದ್ರೆ ಭಯ ಹುಟ್ಟುತ್ತೆ ನಮಗೆ. ಆ ಊರನ್ನು ಅಷ್ಟು ಭಯಾನಕವಾಗಿ ಚಿತ್ರಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು? ಅವರಿಗೇನು ಈ ಊರಿನ ಬಗ್ಗೆ ಪರಿಚಯ ಇದೆಯಾ? ಖಂಡಿತ ಇಲ್ಲ. ರಿಸರ್ಚ್ ಮಾಡಿ ಮಾಡಿ ಸುಮ್ಮನೆ ಸುಳ್ಳು ಸುಳ್ಳು ಸುದ್ದಿಯನ್ನು ವರ್ಣರಂಜಿತವಾಗಿ ಹಬ್ಬಿಸಬೇಡಿ. ಮತ್ತೆ ಆ ಫೇಮಸ್ ಯೂಟ್ಯೂಬರ್ ಇದ್ದಾರಲ್ಲ, ಅವ್ರಿಗೆ ಈಗ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅವತ್ತು ಕಲರ್ಫುಲ್ ವಿಡಿಯೋ ಮೂಲಕ ಜನರ ಮುಂದೆ ಬಂದ್ರು. ಈಗ ಈ ಬಿ ಎಸ್ ಐ ಟಿ ತನಿಖೆ ತಂಡ ಅಲ್ಲಿ ಬಂದು ಗುಂಡಿ ಅಗಿಯೋದಕ್ಕಿಂತ ಮೊದಲು ಸಾವಿರ ಸಾವಿರ ಹೆಣಗಳಲ್ಲಿವೆ, ತಾವೇ ಸ್ವತಃ ಕಣ್ಣಾರೆ ನೋಡಿದಂತೆ ಹೇಳಿದ್ರು. ಈಗ ಅವರೆಲ್ಲ ಬಯಸ್ತಿರೋದು ಅಟ್ಲೀಸ್ಟ್ ಒಂದೆರಡು ಹೆಣ್ಣಿನ ಒಂದು ಅಸ್ಥಿ ಪಂಜರ ಸಿಕ್ಕಿದ್ರೆ ಅದರ ಮೇಲೆ ತಮ್ಮ ಕಥೆಯನ್ನು ಇನ್ನಷ್ಟು ಚೆನ್ನಾಗಿ ಮಾಡ್ಬೋದು ಅಂತ.
ಎಸ್ I T ತಂಡಕ್ಕೆ ಆ ಗ್ರಾಮದವರ ಒಂದು ಬೇಡಿಕೆ, ಏನು ಸತ್ಯಾಸತ್ಯತೆ ಇದೆ ಅದನ್ನು ಬೇಗ ಜನರಿಗೆ ತಿಳಿಸಿ. ಯಾಕಂದ್ರೆ ಅಲ್ಲಿಗೆ ಜನ ಬರಕ್ಕೆ ಭಯ ಪಡ್ತಿದ್ದಾರೆ. ಏನು ಸುಳ್ಳು ಸುದ್ದಿ ಇದೆಯಾ ಅಥವಾ ಏನು ಸತ್ಯ ಸುದ್ದಿ ಇದೆಯೋ ಅದು ಎಲ್ಲವೂ ಹೊರಗೆ ಬರಲಿ, ಆದಷ್ಟು ಬೇಗ ಹೊರಗೆ ಬರಲಿ.